ಕಟ್ಟಿ ನಾನು ಎರಡು ಗಂಟೆ ಮುಗಿದ್ರೆ ಮಲ್ಕೊಂಡಿರ್ತೀನಿ ಸರ್ ನನ್ನ ಕಿಟಕಿ ಹತ್ರ ಬಂದ್ಬಿಟ್ಟು ಕೂಗಿದ್ರೆ ನಾನು ಎಲ್ಲಿ ಮಲ್ಕೊಳ್ಳೋದು ಸರ್ ಓಪನ್ ಬಿಟ್ಟಿದ್ದಾರೆ ಅವರೇ ಓಪನ್ ಬಿಟ್ಟಿದ್ದಾರೆ ಸರ್ ನಾನು ಎಷ್ಟು ಮಾತಾಡಿದ್ರು ನನ್ನ ಮಾತು ಕೇಳ್ತಿಲ್ಲ ಅದು ಒಳಗೆ ಇಟ್ಕೊಳ್ಳಿ ಅಟ್ ಲೀಸ್ಟ್ ಏಟ್ ಏಟ್ ತರ್ಟಿ ಅಂತ ಹೇಳಿದ್ರೆ ಇಲ್ಲ ಅದು ನಾವು ಇಟ್ಕೊಳಕ್ಕೆ ಆಗಲ್ಲ ಅದು ಹಾರು ಹೋಗುತ್ತೆ ಅವ್ರು ನನ್ನ ಜೊತೆಗೆ ರೂಡ್ ರೂಡಾಗಿ ಮಾತಾಡ್ತಾ ಇದ್ದಾರೆ ಬೇಡ ಬೇಡ

ಅದು ನ್ಯಾಚುರಲ್ ಅದು ಪ್ರಕೃತಿನೇ ಕೊಟ್ಬಿಟ್ಟಿದೆ ಶಕ್ತಿ ಆ ಕೂಗೋ ಶಕ್ತಿ ಪ್ರಕೃತಿನೇ ಕೊಟ್ಬಿಟ್ಟಿದೆ ನೀವು ಅದಕ್ ಹೊಡೆದ್ರು ಇದ್ ಮಾಡಲ್ಲ ಅದಕ್ಕೂ ಇದ್ಕೊಂಡ್ ತಿನ್ಕೊಂಡ್ಬಿಡ್ಬೇಕು ಅಷ್ಟೇ ಲಾಸ್ಟ್ ಇದೆ ಅಲ್ಲ ಸರ್ ಅವರು ಒಳಗ್ ಇಡ್ಕೋಬಹುದಲ್ಲ ಸರ್ ಅವರು ಅವ್ರದೊಂದ್ ಮನೆನೇ ಇದೆ ಅಲ್ಲ ಮೇಡಂ ಅದ ಕೋಳಿಗೆಲ್ಲ ಹಿಂಗ ಫೋನ್ ಮಾಡಿದ್ರೆ ಹಂಗೆ ಆಯ್ತು ಲೊಕೇಶನ್ ಕಳ್ಸಿ ಬತ್ತೀವಿ ನಾವು ಒಂದ್ ಸ್ವಲ್ಪ ಇದೇ ನಂಬರ್ ಅಲ್ಲ ಇದೆ ನಂಬರ್ ಲೊಕೇಶನ್ ಕಳ್ಸಿ ಬರ್ತಾ ಇದೀವಿ ಆ ರಾಗಿ ಗುಡ್ಡಲ್ಲೇ ಎಲ್ಲೆಡೆ ಸ್ಲಮ್ ಸ್ಲಮ್ ಇದೆಯಲ್ಲ